ಈಗ ಬಜಾರ್ ರೋಡು ಗಂಗಮ್ಮ ಗುಡಿ ರೋಡ್ ವೈಡನಿಂಗು ಮಾಡಿಸ್ತಾ ಇದ್ದೀನಿ. ಮತ್ತು ಆ ವಿಚಾರ ಹೇಳ್ತೀನಿ, ಯಾಕೆ ಎರಡು ಸಲ ನೀವು ಮಾರ್ಕ್ ಮಾಡಿದ್ರಿ ಬಜಾರ್ ರೋಡು ಗಂಗಮ್ಮ ಗುಡಿ ರೋಡ್ ಯಾಕೆ ಆಗ್ತಿಲ್ಲ ಅಂತ. ಮೊನ್ನೆ ನಾನು ಮೀಟಿಂಗ್ ಮಾಡಿದಾಗ ನೀವು ಬಜಾರ್ ರೋಡು ಗಂಗಮ್ಮ ಗುಡಿ ರೋಡು ಹೊಡೆದ್ರೆ ಎಂಟು ಕೋಟಿ ಬೇಕು ಆ ರಸ್ತೆ ಹಾಕ್ಸೋಕ್ಕೆ. ಯಾಕೆಂದರೆ ಡ್ರೈನು ಬಿಲ್ಡಿಂಗ್ ಎಲ್ಲ ಹೊಲ್ಟೋಗೋದ್ರಿಂದ ನೀವು ಹೊಸ್ದಾಗಿ ಡ್ರೈನು ಅಂಡರ್ಗ್ರೌಂಡ್ ಲೈನ್ಸು ಇವೆಲ್ಲ ತಗೊಂಡು ಆ ಸ್ಲ್ಯಾಬ್ಸು ಸಿ ಸಿ ರೋಡ್ ಹಾಕಕ್ಕೆ ಎಂಟು ಕೋಟಿ ಬೇಕು. ನಾನು ಏಕಾಏಕಿ ಹೊಡೆದಾಕ್ಬಿಟ್ಟು ಒಂದು ವರ್ಷನೂ ರೋಡ್ ಮಾಡಿಸ್ಲಿಲ್ಲ ಅಂದರೆ ಸಮಸ್ಯೆ ಆಗುತ್ತಲ್ಲ. ಅದಕ್ಕೆ ಈಗ ನನ್ನ ಸರ್ಕಾರ ನನಗೊಂದು ಐವತ್ತು ಕೋಟಿ ಅನುದಾನ ಕೊಟ್ಟಿದೆ. ಅದರಲ್ಲಿ ಏಳರಿಂದ ಎಂಟು ಕೋಟಿ ಆಗಾಗಲೇ ನಾನು ಮೂವತ್ತನೇ ತಾರೀಕು ಆ ಲೆಟರ್ ಸಿ ಎಮ್ ಸರ್ ಕೊಡ್ತಾ ಇದ್ದೀನಿ. ಸೊ ಈಗ ನಮ್ಮ ಹತ್ರ ಅನುದಾನ ಇದೆ. ಆ ರೋಡು ಒಂದು ಎರಡು ಮೂರು ತಿಂಗಳಿಗೆ ಹೊಡೆದ್ರು, ನಾಲ್ಕನೇ ತಿಂಗಳು ಕೆಲಸ ಸ್ಟಾರ್ಟ್ ಮಾಡಿ ಇನ್ನು ಆರು ತಿಂಗಳಷ್ಟೊತ್ತಿಗೆ ಬಜಾರ್ ರೋಡು ಗಂಗಮ್ಮಗುಡಿ ರೋಡು ವೈಡನ್ ಮಾಡ್ಬಿಡ್ತೀವಿ. ಅನುದಾನ ಬೇಕಲ್ಲ ಸರ್, ಎಂಟು ಕೋಟಿ. ನಗರಸಭೆ ಹತ್ರ ಅಷ್ಟು ದುಡ್ಡಿಲ್ಲ, ಅವ್ರದ್ದು ರೆವಿನ್ಯೂ ಎರಡು ಕೋಟಿ ವರ್ಷಕ್ಕೆ. ನಾನೀಗ ನಮ್ಮ ಸರ್ಕಾರದಲ್ಲಿ ಎಂಟು ಕೋಟಿ ಬರೀ ಬಜಾರ್ ರೋಡು ಗಂಗಮ್ಮಗುಡಿ ರೋಡಿಗೆ ತರ್ತಾ ಇದ್ದೀನಿ. ಸೊ ನಾನು ವಿಶೇಷವಾಗಿ ನಾನು ಗಂಗಮ್ಮಗುಡಿ ರೋಡು ಬಜಾರ್ ರೋಡು ವರ್ತಕರಿಗೂ ವಿನಂತಿಸ್ತೇನೆ, ಸಹಕಾರ ಕೊಡ್ತಿದ್ದಾರೆ, ಅದೇ ಥರ ಸಹಕಾರ ಕೊಡಿ ಸರ್, ನಗರನ ಅಭಿವೃದ್ಧಿ ಮಾಡೋಣ ಅಂತ.
ಸರ್, ಈ ಹಿಂದೆ ಇದ್ದಂಥವ್ರು ಆ ಒಂದು ಮಳಿಗೆಗಳ ವರ್ತಕರ ಅವನ್ನ ವೋಟ್ ಬ್ಯಾಂಕ್ ಆಗಿ ಬಳಸ್ಕೊತಾ ಇದ್ರು. ಅದಕ್ಕೋಸ್ಕರ ಆ ಬಜಾರ್ ರಸ್ತೆ ಮತ್ತೆ ಗಂಗಮ್ಮಗುಡಿ ರಸ್ತೆಯನ್ನ ವಿಸ್ತೀರ್ಣ ಮಾಡುವಂತ ಕೆಲಸ ಆಗಿಲ್ಲ ಅನ್ನೋ ಕೂಡ ಆರೋಪಗಳಿದೆ. ಈಗ.
ಹೆಂಗೆ ಸಿಟಿ ಹೆಂಗೆ ಡೆವಲಪ್ ಆಗುತ್ತೆ ಬರೀ ಓಟ್ ನೋಡ್ಕೊಂಡಿದ್ರೆ? ಹಾಂ, ನಾವು ಹೇಳೋದು ಡ ಅಲ್ಲಿ ಸಾವಿರ ಡೈಲಿ ಸ್ಕೂಲ್ ಬಸ್ಗಳು ಸ್ಟ್ರಕ್ ಆಗುತ್ತೆ, ನೂರಾರು ಜನಕ್ಕೆ ಸಮಸ್ಯೆ ಆಗ್ತಿದೆ. ಅವ್ರ ಭವಿಷ್ಯ ಯೋಚನೆ ಮಾಡಿದೆ ಅಲ್ಲೊಂದು ಹದಿನೈದು ಇಪ್ಪತ್ತು ಜನ ಅಂಗಡಿಗಳವರು. ನಾವೇನು ಸರ್ ಮತ್ತೊಮ್ಮೆ ಗೊತ್ತಿರಲಿ, ನಾವ್ಯಾರು ಅವ್ರ ಜಾಗನೋ ಹೊಡಿತಾ ಇಲ್ಲ. ಗಂಗಮ್ಮಗುಡಿ ರೋಡು ಬಜಾರ್ ರೋಡು ಇದು ಸರ್ಕಾರಿ ರಸ್ತೆ. ಇವರು ಸರ್ಕಾರಿ ರಸ್ತೆಯಲ್ಲಿ ಬಂದು ಅರ್ಧ ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ರೆ ನಾವೇನು ಮಾಡೋದು? ಈಗ ವಿಜಯ ಪ್ಯಾಲೆ ಕಾಲೆ ಬ್ಯಾಂಕ್ ಆದಮೇಲೆ ಕಟ್ಟಿಂಗ್ ಇದೆ ನೋಡಿ, ಅದು ಅವರು ನೀವು ನಂಬ್ತೀರ ಇಲ್ಲೋ ಹದಿನೈದು ಅಡಿ ರೋಡ್ ಕಟ್ಟಿದ್ದಾರೆ ಅಂಗಡಿಗಳು. ರೋಡ್ ಅದು ರೋಡಲ್ಲಿ ಕಟ್ಟಿರೋ ಅಂಗಡಿನ ನೀವು ತೆರವುಗೊಳಿಸಬಾರ್ದು ಅಂದರೆ ನಾನು ಓಲೈಕೆ ರಾಜಕಾರಣ ಎಲ್ಲ ಮಾಡಲ್ಲ, ನಾನು ಡೇರ್ ಪಾಲಿಟಿಕ್ಸೇ ಮಾಡೋದು. ನನಗೆ ಅಂಜಿಕೆ ಇಲ್ಲ. ಒಳ್ಳೇದು ಮಾಡೋಕೆ ಇಪ್ಪತ್ತು ಮೂವತ್ತು ವರ್ಷನೇ ಬೇಕಾಗಿಲ್ಲ. ನಾನು ಈ ಐದು ವರ್ಷಕ್ಕೆ ನಾನೇನೆಲ್ಲ ಒಳ್ಳೇದು ಮಾಡಬೇಕು ಮಾಡ್ತೀನಿ. ಇಲ್ಲಿ ಬರ್ದಿದ್ರೆ ಯಾವನ್ ತಪ್ಪಿಸ್ತಾನೆ ಅಲ್ವಾ? ಯಾರೋ ನೂರು ಜನ ಡಿಸೈಡ್ ಮಾಡಿದ ತಕ್ಷಣ ಇಲ್ಲಿರೋ ಹಣೆ ಬರ ಚೇಂಜ್ ಆಗುತ್ತಾ? ಆಗಲ್ಲ. ಇಲ್ಲಿ ಬರ್ದಿರೋದು ಯಾರು ತಪ್ಸಕ್ಕಾಗಲ್ಲ. ಬಟ್ ಪ್ರಯತ್ನ ಎಲ್ಲದಕ್ಕೂ ರಾಜಕಾರಣ ನೋಡ್ಕೊಂಡು ಕುತ್ಕೊಂಡ್ರೆ, ಈಗ ರಾಜಕಾರಣ ಎಂ ಜಿ ರೋಡು ಯಾಕಿಷ್ಟು ಎರಡ್ ಸಾವಿರದ ಏಳರಲ್ಲಿ ನಾನು ಆಗಿದ್ದು chickballapur ದಲ್ಲಿ, ನಿಮ್ಗೆ ಗೊತ್ತಿರ್ಬೇಕು. ಎರಡ್ ಸಾವಿರದ ಏಳರಲ್ಲಿ ಎಂ ಜಿ ರೋಡ್ ವಿಸ್ತರಣೆಗೆ ಚಾಲನೆ ಕೊಡಬೇಕು ಅಂದ್ರೆ ಇಪ್ಪತ್ತು ವರ್ಷದಿಂದ ಯಾವ್ಯಾವ ಕಾರಣಕ್ಕೆ ಮುಂದೆ ಹಾಕಿದ್ರು. ನಾನು ಬಂದಿದ್ದು ಒಂದೇ ವರ್ಷಕ್ಕೆ ಹೈವೇ ಅವ್ರ ಜೊತೆ ಮೀಟಿಂಗ್ ಮಾಡಿ ಈಗ ಹೊಡೆದಾಕಿದ್ದೀನಿ. ಅದಿರೋ ಹರ್ಡಲ್ಸ್ ಎಲ್ಲ ಇದು ಮಾಡಿಸ್ತಿದ್ದೀನಿ. ಏನಾಗುತ್ತೆ, ನೀವು ಪ್ರತಿಯೊಂದು ರಾಜಕಾರಣ ನೋಡಿದ್ರೆ ಜನ ಹೆಂಗೆ ಒಳ್ಳೇದಾಗೋದು, ಅವ್ರಿಗೆ ನಾವು ಹೆಂಗೆ ಒಳ್ಳೇದು ಮಾಡೋದು ಸರ್? ಯಾಕೆ ಕಳೆದ ಇಪ್ಪತ್ತು ವರ್ಷದಿಂದ ಇದಾಗ್ಲಿಲ್ವಾ? ಏನಾದರೂ ಮಾತಾಡಿದ್ರೆ ಮೆಡಿಕಲ್ ಕಾಲೇಜು ಅಂತಾರೆ, ಏನಾದರೂ ಮಾತಾಡಿದ್ರೆ ರೋಡ್ ಸೈಡ್ ಬಿಲ್ಡಿಂಗು ಅಂತಾರೆ. ಆಯಿತು, ನಾನು ಈಗ ಇಲ್ಲಿ ಐವತ್ತು ಲಕ್ಷ ಹಾಕೋ ಬದಲು ಈ ದಾರಿ ಎತ್ಕೊಳ್ಳೋಕೆ ಹೋಗೋ ಬದಲು ಮನುಷ್ಯನಲ್ಲಿ ರೋಡ್ ಪಕ್ಕದಲ್ಲಿ ಒಂದು ಎರಡು ಫ್ಲೋರ್ ಬಿಲ್ಡಿಂಗ್ ಕಟ್ಟಿ ಈಗ ಇದು ನಾನು ಕಟ್ತಿ ನಾನು ಕಟ್ತಿ ಅನ್ನಿ ಬಿಲ್ಡಪ್ ಹೆಚ್ಚು.
ಈ ದ್ವಾವೆ ಪಿಚ್ಚಹಳ್ಳಿಯವರು. Thank you sir.
Sir, ಈಗ ಬಜಾರ್ ರಸ್ತೆ ಮತ್ತು ಗಂಗಮ್ಮಗುಡಿ ರಸ್ತೆ ಇನ್ನೆಷ್ಟು ದಿನಗಳಲ್ಲಿ ಅಗಲೀಕರಣ ಆಗುವಂತ ಕೆಲಸ?
ಅಗಲೀಕರಣ ಏನಿಲ್ಲ ಸರ್, ಈಗ ನಾವೇನು ಅವ್ರ ಜಾಗಕ್ಕೆ ಹೋಗಿಲ್ಲ. ಹದಿನೈದು ದಿನದಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ತೀವಿ. ನಾನು ವರ್ತಕರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಪ್ಲೀಸ್ ಸರ್ ತೆರವುಗೊಳಿಸಿ, ನೀವು ರಸ್ತೆಯಲ್ಲಿ ಕಟ್ಕೊಂಡಿದ್ದೀರಾ, ಸರ್ಕಾರಿ ರಸ್ತೆಯಲ್ಲಿ. ಇನ್ನೂ ಒಂದು ಹದಿನೈದು ದಿನ ನೋಡ್ತೀವಿ, ಮತ್ತೆ ರಿಕ್ವೆಸ್ಟ್ ಮಾಡ್ತೀವಿ ನಾನು ಕಮಿಷನರು, ಇನ್ನೂ ಹದಿನೈದು ದಿನ ರಿಕ್ವೆಸ್ಟ್ ಮಾಡ್ತೀವಿ. ನನಗೆ ಗೊತ್ತಿರೋ ಪ್ರಕಾರ ಕೋರ್ಟ್ಗೆ ಹೋಗೋಕ್ಕಾಗಲ್ಲ, ಯಾಕೆಂದರೆ ಹೈಕೋರ್ಟೇ ಡೈರೆಕ್ಷನ್ ಕೊಟ್ಟಿರೋದು, ನಾವು ಎಕ್ಸಿಕ್ಯೂಟ್ ಮಾಡ್ತಾ ಇರೋದು ಹೈಕೋರ್ಟ್ ಆರ್ಡರ್ನ. ಹೈಕೋರ್ಟ್ ಅವರು ರಸ್ತೆ ಒತ್ತುವರಿನ ತೆರವುಗೊಳಿಸಿ ಅಂತ ಕೇಳಿದ್ರೆ ನಾವು ಡಿಲೇ ಮಾಡಿರೋದೇ ನಮ್ಮ ತಪ್ಪು. ಹದಿನೈದು ದಿನ ಹದಿನೈದು ದಿನ ಹದಿನೈದು ದಿನ ಮೂರು ಸಲನೂ ರಿಕ್ವೆಸ್ಟ್ ಮಾಡ್ತೀವಿ. ಅವ್ರು ಕೇಳಲಿಲ್ಲ ಅಂದರೆ ಒಂದು ಬೆಳಗ್ಗೆ ಜೆ ಸಿ ಬಿ ಎತ್ಕೊಂಡು ಹೋಗ್ತೀನಿ ಅಷ್ಟೇ. ಮತ್ತೆ ಕೆಲವರು ನನಗೆ ಹೇಳ್ತಿದ್ರು ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಹೋಗಿ ಅಂತ. ನಾನು ಸಪೋಸ್ ವರುಣಿಗೆ ಬರಲಿಲ್ಲ ಅಂದರೆ ಈ ಸಮಸ್ಯೆ ನನಗೆ ಯಾರು ಹೇಳೋರು? ನಾನು ಇವತ್ತು ಬಂದೆ, ನನಗೆ ಸಮಸ್ಯೆ ಅರ್ಥ ಆಯಿತು. ನಾನು ಕಳೆದ ವಾರದಿಂದ ನಾಲ್ಕು ಬಾರಿ ವರುಣಿ ವಿಚಾರವಾಗಿ ಡಿಸ್ಕಷನ್ ಮಾಡಿದ್ದೀವಿ. ನಿನ್ನೆ ಕೂಡ ತಹಸೀಲ್ದಾರ್ ಅವರು ಭೇಟಿ ಕೊಟ್ಟಿದ್ದಾರೆ, ಸ್ಥಳೀಯವಾಗಿ ಎಲ್ಲರನ್ನೂ ಮನವೊಲಿಸಿ ರಸ್ತೆ ತೆರವುಗೊಳಿಸ್ಬೇಕು ಅಂತ. ನಾವು ಹೇಳ್ದಂಗೆ ನಡ್ಕೊತಾ ಇದೀವಿ. ಹಳ್ಳಿ ಹಳ್ಳಿಗೆ ಹೋದ್ರೆ ಅವ್ರ ಸಮಸ್ಯೆ ಜ್ಞಾಪಕ ಬರುತ್ತೆ. chickballapur ಜನತೆ ಭಾಳ ಒಳ್ಳೆಯವರು ಸರ್, ಅವರು ನಂಬಿಕೆನ ಉಳಿಸ್ಕೊಳ್ಳೋದೇ ನಮ್ಮ ಜವಾಬ್ದಾರಿ. ಸೊ ಮತ್ತಷ್ಟು ಒಳ್ಳೇದು ಮಾಡೋ ಪ್ರಯತ್ನ ಪಡ್ತೀವಿ ಸರ್.
ಏನ್ ಸರ್?